ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ನಾನಿವತ್ತು ಒಂದು ಒಳ್ಳೆ ಹೋಮ್ ರೆಮಿಡಿ ಜೊತೆ ಬಂದಿದ್ದೀನಿ. ಅದೇನಪ್ಪ ಅಂದರೆ, ಯಾರಿಗೆಲ್ಲ ಹಲ್ಲು ತುಂಬ ಹಳದಿಯಾಗಿರುತ್ತೋ ಅಥವಾ ಹುಳ ತಿನ್ಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ, ಇಲ್ಲ ಕೆಟ್ಟ ದುರ್ವಾಸನೆ ಬರುತ್ತೋ ಅಂಥವರೆಲ್ಲ ಇದನ್ನು ಯೂಸ್ ಮಾಡೋದ್ರಿಂದ ಆದಷ್ಟು ಬೇಗ ಕೆಲವೇ ದಿನಗಳಲ್ಲಿ ಒಂದು ಒಳ್ಳೆ ರಿಸಲ್ಟನ್ನು ನೋಡ್ತೀರಾ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂದರೆ ಬನ್ನಿ ಹೇಳ್ತೀನಿ. ಫಸ್ಟು ಒಂದು ಬೌಲಲ್ಲಿ ಯಾವ ನೀವು ಯಾವ ಪೇಸ್ಟನ್ನು ಯೂಸ್ ಮಾಡ್ತಿದ್ದೀರೋ ಆ ಪೇಸ್ಟನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಅದಕ್ಕೆ ಉಪ್ಪು ಎಷ್ಟು ಬೇಕೋ ಅದಕ್ಕೆ ತಕ್ಕ ಹಾಗೆ ಉಪ್ಪು ತೊಗೊಳ್ಳಿ. ಮತ್ತು ಒಂದು ಚಿಟಿಕೆ ಅರಿಶಿನ. ನಾನಿಲ್ಲಿ ಎರಡು ಬೆಳ್ಳುಳ್ಳಿ ಎಸಳನ್ನ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಪುದೀನ, ಒಂದು ನಾಲ್ಕರಿಂದ ಐದು ಎಸಳು ಪುದೀನ ತೊಗೊಳ್ಳಿ. ಅದಾದಮೇಲೆ ಇದೇ ಮೇನು, ಇದೇನಪ್ಪ ಅಂದರೆ ನುಗ್ಗೆ ಸೊಪ್ಪಿನ ಎಲೆ. ಇದನ್ನು ಒಂದು ಸ್ವಲ್ಪ ನುಗ್ಗೆ ಸೊಪ್ಪಿನ ಎಲೆಯನ್ನು ಹಾಕಿ ಚೆನ್ನಾಗಿ ಜಜ್ಜಿ, ಚೆನ್ನಾಗಿ ಇದರದ್ದೆಲ್ಲ ಬೆನಿಫಿಟ್ಸ್ ಹೇಳ್ತೀನಿ. ಚೆನ್ನಾಗಿ ಜಜ್ಜಿ. ನಾವು ಮೊದಲಿಗೆ ಉಪ್ಪು ಹಾಕಿದ್ವಲ್ವಾ, ಸೊ ಉಪ್ಪಿನಿಂದ ಏನಾಗುತ್ತೆ ಅಂದರೆ ಅಲಿಸಿನ್ ಬ್ಯಾಕ್ಟೀರಿಯಾ ಬೆಳವಣಿಗೆಯನ್ನು ತಡೆಯೋ ಮೂಲಕ ಕರಿ ಹಂಚಿಕೊಳ್ಳೋದನ್ನು ತಡೆಯುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಅರಿಶಿನ, ಅರಿಶಿನದಲ್ಲಿ ಕರ್ಕ್ಯೂಮಿನ್ ಬ್ಯಾಕ್ಟೀರಿಯಾನ ಕಡಿಮೆ ಮಾಡಿ ಹಲ್ಲಿನಲ್ಲಿ ಗಮ್ ಸೋಂಕಿರುತ್ತಲ್ವ ಅದನ್ನು ತಡೆಗಟ್ಟೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಹಲ್ಲಿನ ಎನಾಮಲನ್ನು ರಕ್ಷಿಸಲು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು ನಾವು. ಆಮೇಲೆ ಪುದೀನ ತುಂಬಾ ಒಳ್ಳೆಯದು, ಯಾಕಂದರೆ ಮೆಂಥಾಲ್ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲಲು ಪುದೀನ ತುಂಬಾ ಹೆಲ್ಪ್ ಮಾಡುತ್ತೆ. ಇದರಿಂದ ಬಾಯಲ್ಲಿ ಕೆಟ್ಟ ವಾಸನೆ ಏನಾದರೂ ಇದ್ದರೆ ಅದನ್ನು ಕಡಿಮೆ ಮಾಡೋಕ್ಕೆ ಪುದೀನ ಹೆಲ್ಪ್ ಮಾಡುತ್ತೆ. ಆಮೇಲೆ ಮೇನ್ ಇಂಗ್ರೀಡಿಯೆಂಟ್ ನುಗ್ಗೆ ಸೊಪ್ಪಿದೆ ಅಲ್ವಾ, ಅದು ಟೂತ್ ಡಿಕೆ ಅಂತೀವಲ್ವ, ಅದನ್ನು ಸೋಂಕು ಬರುತ್ತೆ, ಅದರಿಂದ ಅದನ್ನು ಕಡಿಮೆ ಆಗಬೇಕಂದ್ರೆ ಇದನ್ನೇ ತುಂಬ ಉಪಯೋಗಕಾರಿ ಅಂತಲೇ ಹೇಳ್ಬೋದು. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇರೋದ್ರಿಂದ ಇದೊಂದು ಒಳ್ಳೆ ಹೋಮ್ ರೆಮಿಡಿ ನಿಮ್ಮ ಹಲ್ಲಿಗೆ. ಸೊ ಇದರಿಂದ ನೀವೇನಾದರೂ ಯೂಸ್ ಮಾಡಿ ಹಲ್ಲು ಹೊಳೆಯುವುದಷ್ಟೇ ಅಲ್ಲ, ಹುಳ ತಿನ್ನುವುದು ಸಹ ಕಡಿಮೆ ಆಗುತ್ತೆ. ಈ ಹೋಮ್ ರೆಮಿಡಿನ ನೀವು ವಾರದಲ್ಲಿ ಮೂರು ಸಲ ಟ್ರೈ ಮಾಡಿ. ಮೂರು ಸಲಕ್ಕಿಂತ ಜಾಸ್ತಿ ಟ್ರೈ ಮಾಡೋ ಅವಶ್ಯಕತೆ ಏನಿರಲ್ಲ. ಇದನ್ನು ನಿಮ್ಮ ಟೂತ್ ಬ್ರಷ್ಷಿಗೆ ಹಚ್ಚಿ ಬ್ರಷ್ ಮಾಡಿದರೆ ಆಯಿತು. ನಿಮಗೇನಾದರೂ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತೀನಿ. Thank you all.